ನನಗೆ ಪ್ರಾಮಿಸ್ ಮಾಡಿದ್ರು ಡಿ.ಕೆ. ಶಿವಕುಮಾರ್ ಅವರು. ಅದಕ್ಕೆ ಮುಂಚೆ ಒಂದು ಲೋಕಸಭಾ ಎಲೆಕ್ಷನ್ಸ್ ಮುಂಚೆ ನಾನು ಇವನ್ ಡಿ.ಕೆ. ಸುರೇಶ್ನವರು ಭೇಟಿ ಮಾಡಿದ್ದೆ. ಅವರು ನಮ್ಮ ಸ್ನೇಹಿತರು, ಹಳೆ ಸ್ನೇಹಿತರು. ಹೇಳಿದೆ, ನೀನು ನಮ್ಮ ಸ್ನೇಹಿತರಾಗಿ ನಂಗೆ ಸಪೋರ್ಟ್ ಮಾಡಬೇಕು ಈ ವಿಚಾರದಲ್ಲಿ. ನಾನು ಆಫ್ಟರ್ ಆಲ್ ಏನ್ ಕೇಳ್ತಾ ಇದ್ದೆ, ಮಹಿಳಾ ಕಾಂಗ್ರೆಸ್ ಸಂಘಟನೆಯಲ್ಲಿ ಕೆಲಸ ಮಾಡೋದಕ್ಕೆ. ಅವ್ರು ಹೇಳಿದ್ರು, ಇಲ್ಲ ನಿಮ್ದೇ ರೀ ಫ್ರಂಟ್ ರನ್ನರು, ನಿಮ್ದೇ ಕ್ಲಿಯರ್ ಆಗುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಇಂದ ಹೇಳಿದ್ರು. ಅಂಡ್ 2 ವರ್ಷ ಸುತ್ತಿಸ್ರು ಎಲ್ಲ. 2 ವರ್ಷ ನಾನು ಎಲ್ಲಾ ಲೀಡರ್ಸ್ ನ ಮೀಟ್ ಮಾಡಿ ಹೇಳಿದ್ರು, ಡಿ.ಕೆ. ಶಿವಕುಮಾರ್ ಅವರೇ ಹೇಳಿದ್ರು, "You should be a consensus candidate" ಅಂತ ಹೇಳಿದ್ರು. ಆಯ್ತು ಸರ್, ಎಲ್ಲಾರನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿ ಮಾಡಿದ್ದೆ. ಬಟ್ ಎಲ್ಲೋ I felt ತುಂಬಾ ನನಗೆ ಇಂಜಸ್ಟಿಸ್ ಮಾಡಿದ್ರು ಡಿ.ಕೆ. ಶಿವಕುಮಾರ್ ಅವ್ರ ಟರ್ಮ್ ನಲ್ಲಿ. ಯಾಕಂದ್ರೆ ಅವ್ರ ಪರವಾಗಿ ನಾನು ಬಹಳಷ್ಟು ಮಾತಾಡಿದ್ದೀನಿ, ಅವ್ರ ಪರವಾಗಿ ನಾವು ನಿಂತಿದೀವಿ ಅಂತ ಒಂದು ಸಂದರ್ಭದಲ್ಲಿ ಈ ತರ ನಂಗೆ ಇಂಜಸ್ಟಿಸ್ ಮಾಡೋದು, I felt it was below his this thing, dignity. ನನ್ಗೆ ಯಾವ ಸ್ಥಾನನೂ ಏನು ಕೊಟ್ಟಿಲ್ಲ ನನಗೆ. I think that's what the injustice came from. ಈಗ ಸರ್ಕಾರದಲ್ಲಿರ್ಬೋದು ಅಥವಾ ಇದರಲ್ಲಿ ಏನು ಪಕ್ಷದಲ್ಲಿರ್ಬೋದು, ನನ್ಗೆ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ. ಅಂಡ್ 2015 ಇಂದ ನಾನು ಆಕ್ಟಿವ್ ಆಗಿರೋದು, 2008-9 ಇಂದ ಆಕ್ಟಿವ್ ಆಗಿದ್ದೀನಿ. 2015 ಅಲ್ಲಿ ಆಫ್ಟರ್ ಆಲ್ ನಾನು ಕೇಳಿದ್ದು ಬಿಬಿಎಂಪಿ ಟಿಕೆಟ್. ಅಲ್ಲಿಂದ ಇದುವರೆಗೂ ನನ್ಗೆ ಯಾವುದೇ ಏನು ಒಂದು ಅವಕಾಶಗಳನ್ನ ಮಾಡಿಕೊಟ್ಟಿಲ್ಲ ಸರ್ಕಾರದಲ್ಲಾಗ್ಲಿ. ಓನ್ಲಿ ಪಕ್ಷದಲ್ಲಿ ಏನ್ ಕೊಟ್ಟರು ಅದು ಮಾಡ್ತಾ ಇದ್ದೀನಿ. ಅಂದ್ರೆ ನಾನು ಪ್ರಾಮಾಣಿಕವಾಗಿ ಸ್ಪೋಕ್ಸ್ ಪರ್ಸನ್ ಮಾಡಿದ್ರು, I have given 200%, I think. ನಾನು ಪ್ರತಿಯೊಂದು ಏನು ಡಿಬೇಟ್ ನಲ್ಲೂ ನಾನು ಪಕ್ಷದ ಪರವಾಗಿ ಕೆಲಸ ಮಾಡಿದೆ. ನಾನು ಏನ್ ಅವಕಾಶ ಕೊಟ್ಟರು ಅದನ್ನ ಯುಟಿಲೈಸ್ ಮಾಡ್ಕೊಂಡಿದ್ದೀನಿ. ಜನರಲ್ ಸೆಕ್ರೆಟರಿ ಆದಾಗ ಎಲ್ಲೋ ತಗೊಂಡಾಗ ಹರಪನಹಳ್ಳಿ, ಹರಿಹರದಲ್ಲಿ ಹಾಕ್ರು, ಎಲ್ಲರಿಗೂ ಅಕ್ಕಪಕ್ಕ ಕೊಟ್ರು, ನಂಗೆ ದೂರ ಹಾಕಿದ್ರು. I didn't bother, ಹೋಗಿ ಮಾಡಿದೆ ನಾನು. ಅಲ್ಲೂ ಸಹ ಕೆಲಸ ಮಾಡಿದೆ ಪಾಸಿಟಿವ್ ಆಗಿ. ಇವತ್ತು ಸಹ ಅಲ್ಲಿನ ಆ ಕ್ಷೇತ್ರದ ಜನರು ನನ್ನ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಸೊ ನಾನು ಏನ್ ಕೆಲಸ ಕೊಟ್ಟರು ಪ್ರಾಮಾಣಿಕವಾಗಿ, ಹೌದು ಈ ಕೆಲಸ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು, whether I don't know the outcome of it, but ಮಾಡಬೇಕು ಅಂತಾನೆ ಮಾಡಿದ್ದೀನಿ.
ಸೊ ನಾವು ಈಗ ತಮ್ಮನ್ನ ತಾವು ಏನಂತ ಬ್ರ್ಯಾಂಡ್ ಮಾಡ್ಕೊಂತೀರಿ? ಸೋಷಿಯಲ್ ಆಕ್ಟಿವಿಸ್ಟ್ ಅಂತನ, ರಾಜಕಾರಣಿ ಅಂತನ?
No, I think everybody has to be, ಯಾರ್ಯಾರು ಪಾಲಿಟಿಕ್ಸ್ ನಲ್ಲಿದ್ದಾರೋ, by defaults they should be activist. ಯಾಕಂದ್ರೆ without No, it can be any activist.
Political activist?
ಅಂದ್ರೆ ಆಕ್ಟಿವಿಸಮ್ ಇಲ್ಲದೆ ನೀವು ಪಾಲಿಟಿಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ politics, as I said, is an engine of change. ಬದಲಾವಣೆ ತರಬೇಕು ಅಂದ್ರೆ ನಿಮ್ಮಲ್ಲಿ ಆ ಒಂದು ಆಕ್ಟಿವಿಸಮ್ ಶಕ್ತಿ ಇರಬೇಕು, ನಿಮ್ಮಲ್ಲಿ ಆ ಒಂದು ಪಾಸಿಟಿವಿಟಿ ಇರಬೇಕು. ಹೌದಪ್ಪ, ನಾನು ಐಡಿಯಲಿಸ್ಟಿಕ್ ಆಗಿನೂ ಇರ್ಬೇಕು ಕೆಲವು ಸಲ. I mean, idealism ಸ್ವಲ್ಪ ಕೆಲವರೆಲ್ಲ "No, no, do be realistic" ಅಂತಾರೆ. ಬಟ್ ಐಡಿಯಲಿಸಮ್ ಇಲ್ಲದೆ ನೀವು ಇನ್ನು ಪಾಲಿಟಿಕ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪಾಸಿಟಿವಿಟಿ ನೋಡಿ ಅಥವಾ ಮುಂದಿನ ಒಂದು 10-15 ಇಯರ್ಸ್ ಈ ದೇಶ ಆಗಿರ್ಬೇಕು, ಈ ರಾಜ್ಯ ಆಗಿರ್ಬೇಕು ಅಂತ ನೋಡಿ ಪಾಲಿಟಿಕ್ಸ್ ಮಾಡ್ಬೇಕು ಅಂದ್ರೆ ಆಕ್ಟಿವಿಸ್ಟ್ ಆಗಿರ್ಬೇಕು. ಎಲ್ಲೋ ಒಂದ್ ಕಡೆ ನಾನು ಆ ಒಂದು ಚಿಕ್ಕ ಒಂದು ರೋಲ್ ಆಸ್ ಅನ್ ಆಕ್ಟಿವಿಸ್ಟ್ ನಾನು ಪ್ಲೇ ಮಾಡ್ತೀನಿ, ಸದ್ಯಕ್ಕೆ ಪ್ಲೇ ಮಾಡ್ತಾ ಇದ್ದೀನಿ ಅನ್ಸುತ್ತೆ.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.